Hi friends, welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನ್ಯಾಚುರಲ್ ಹೇರ್ ಕಂಡೀಷ್ನರ್ನ ನಾವು ಯಾವ ರೀತಿ ಮನೆಯಲ್ಲೇ ತಯಾರಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಆ್ಯಂಡ್ ಇದು ಹೇರ್ ಸಿರಮ್ ಆಗು ವರ್ಕ್ ಮಾಡ್ಬೋದು, ಹೇರ್ ಕಂಡೀಷ್ನರ್ ಆಗು ವರ್ಕ್ ಮಾಡ್ಬೋದು. ಆ್ಯಂಡ್ ಇದೊಂಥರ ಸಿರಮ್ ಕೂಡ ಕೂಡ ವರ್ಕ್ ಆಗುತ್ತೆ. ಇದರಿಂದ ನಮ್ಮ ಕೂದಲು ಸ್ಟ್ರೈಟನಿಂಗ್ ಆಗುತ್ತೆ, ಯಾವುದೇ ಥರ ಇನ್ಫೆಕ್ಷನ್ ಆಗಿದ್ದರೆ ಹೋಗುತ್ತೆ. ಆ್ಯಂಡ್ ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್, ಇದರಲ್ಲಿ ಯಾವುದೇ ಥರ ಕೆಮಿಕಲ್ ಇಲ್ಲ. ಇದನ್ನು ನೀವು ಮನೆಯಲ್ಲೇ ಯೂಸ್ ಮಾಡ್ಬೋದು, ಓಕೆನಾ? ಬನ್ನಿ ವಿಡಿಯೋ ಶುರು ಮಾಡೋಣ. ಅದೇ ಇದನ್ನು ನಾನು ತಯಾರಿಸ್ಕೊಳ್ಳೋಕೆ ಏನು ತೊಗೊಂಡಿದ್ದೀನಿ ಅಂದರೆ ಅದು ಬೇರೆ ಯಾವುದು ಅಲ್ಲ, ನನ್ನ ಫೇವ್ರೆಟ್, ಮೋಸ್ಟ್ ಮೋಸ್ಟ್ ತುಂಬ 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 ಫೇವ್ರೆಟ್ ಅಲೋವೆರಾ ಜೆಲ್. ನನಗೆ ಅಲೋವೆರಾ ಅಂದರೆ ಸಖತ್ ಸಖತ್ ಇಷ್ಟ, ನಿಮಗೆ ಗೊತ್ತಿರುತ್ತೆ. ಲಾಸ್ಟ್ ಟೈಮ್ ನಾನು ಒಂದು ಬಂಗಿಗೆ ಪ್ಯಾಕ್ ಮಾಡಿದಾಗ ನಾನು ಇದು ಮನೆಯಲ್ಲೇ ಕಿತ್ಕೊಂಡಿದ್ದಂಥ ಅಲೋವೆರಾ ಜೆಲ್ಲು. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಲಾ ಇದರಿಂದ ಇದರಿಂದ ವಿಡಿಯೋ ಹಾಕಿದ್ದೀನಲ್ಲ ಅದೇ, ಇದನ್ನು ಯಾಕೆ ವೇಸ್ಟ್ ಮಾಡೋದು, ಇದನ್ನು ನಾವು ಹೇರ್ ಕಂಡೀಷ್ನರ್ ಆಗಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಿಮ್ಗೆ ಶೇರ್ ಮಾಡ್ಕೋಬೇಕು ಅನಿಸ್ತು. ಸೊ ಅದಕ್ಕೆ ಇವತ್ತಿನ ವಿಡಿಯೋ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಣ. ಹಾಗಾದರೆ ಇನ್ನೇ ಆಗ್ತಡ ಪ್ಲೀಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಜಾಸ್ತಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಓಕೆನಾ? ಇದ್ರ ಇದ್ರ ಮೇಲೆ ನಾನು ಏನು ಹೇಳೋದೆ ಹೇಳಿದ್ರೆ ನೀವು ನಂಗೆ ಬೈತೀರಾ, ಓಕೆನಾ? ಇಷ್ಟ ಆದರೆ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ, ಓಕೆನಾ? ಫ್ರೆಂಡ್ಸ್, ಇದನ್ನು ಹೇರ್ ಕಂಡೀಷ್ನರ್ ಆಗಿ ಯೂಸ್ ಮಾಡಬೇಕು ಅಂದರೆ ನೀವು ಯಾವ ರೀತಿ ಅಂದರೆ ಸ್ನಾನ ಮಾಡ್ಕೊಂಡು ಬರ್ತೀರಲ್ಲ, ನೀವು ಯಾವ ಥರ ಸೋಪ್ ಆಗಲಿ ಶಾಂಪ್ ಆಗಲಿ ನೀವು ಯಾವುದನ್ನು ಯೂಸ್ ಮಾಡ್ತೀರಾ ಅದನ್ನು ಸ್ನಾನ ಮಾಡ್ಕೊಂಬಂದು ಕೂದಲನ್ನ ಚೆನ್ನಾಗಿ ಒಣಗಿಸ್ಕೊಳ್ಳಿ. ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ನಾನು ಯಾವ ರೀತಿ ಅಪ್ಲೈ ಮಾಡ್ತಿದ್ದೀನಿ ನೋಡಿ ಇಲ್ಲಿ. ಅದನ್ನು ಅಲೋವೆರಾ ಜೆಲ್ನ ಎರಡು ರೀತಿಯಾಗಿ ಈ ಥರ ಭಾಗ ಮಾಡಬೇಕು. ಭಾಗ ಮಾಡಿ ಅದರಲ್ಲಿರುವಂತಹ ರಸ ಕೈಯಲ್ಲೇ ನೀವು ಅಥವಾ ಸ್ಪೂನಲ್ಲಿ ಅಥವಾ ಚಾಕುವಲ್ಲಿ ನೀವು ಎರ್ದಿ ಎರ್ದಿ ಅದರಲ್ಲಿರುವಂತಹ ರಸನ ಈ ರೀತಿ ಹಚ್ಕೋಬೋದು. ನಮಗೆ ಈ ಥರ ನಮ್ಮ ಮನೇಲಿ ಈ ಥರ ಆರ್ಟಿಫಿಷಿಯಲ್ ಇಲ್ಲ, ನಾವೇನು ಮಾಡೋದು ಅಂತ ನೀವು ಕಮೆಂಟ್ ಹಾಕ್ಬೋದು. ನಿಮ್ಮ ಮನಸ್ಸಲ್ಲಿ ನೀವು ಅನ್ಕೋತಾ ಇರ್ಬೋದು. ಹಾಗಾದರೆ ನಿಮ್ಗೆ ಏನು ಮಾಡಬೇಕು ಗೊತ್ತಲ್ಲ? ಎಸ್, ನಿಮಗೆ ನಿಮ್ಮ ಮಾರ್ಕೆಟಲ್ಲಿ ತುಂಬಾ ಅಲೋವೆರಾ ಬ್ರ್ಯಾಂಡೆಡ್ ಸಿಗ್ತವೆ. ಫಾರ್ ಎಕ್ಸಾಂಪಲ್ ಪತಂಜಲಿ ಕೈಗೆ ಎಟುಕ್ಸೋ ಬೆಲೆಯಲ್ಲೇ ಸಿಗುತ್ತೆ. ಪತಂಜಲಿ ಆಗಿರ್ಬೋದು, ವಾವ್ ಬ್ರ್ಯಾಂಡ್ ಆಗಿರ್ಬೋದು. ನನಗೆ ವಾವ್ ಬ್ರ್ಯಾಂಡು ಸಖತ್ ಇಷ್ಟ. ಸೊ ನಮಗೆ ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ತೊಗೊಳಕ್ಕಾಗಲ್ಲ ಅನ್ನೋರು ಪತಂಜಲಿ ನಾನು ಪ್ರಿಫರ್ ಮಾಡ್ತೀನಿ. ಇಲ್ಲಾಂದರೆ ಗಾರ್ನಿಯರ್ ತುಂಬ ಹಿಮಾಲಯದಲ್ಲಿ ಬಂದಿದೆ, ತುಂಬ ಬ್ರ್ಯಾಂಡ್ಸಲ್ಲಿ ಅಲೋವೆರಾ ಜೆಲ್ ಬಂದಿದೆ, ನೀವು ತೊಗೊಂಡು ಯೂಸ್ ಮಾಡ್ಬೋದು. ನೀವು ಇದನ್ನು ಯೂಸ್ ಮಾಡ್ಕೊಂಬಿಟ್ಟು ಅಯ್ಯೋ ಎಣ್ಣೆ ಎಣ್ಣೆ ಥರ ಫೀಲ್ ಆಗ್ಬೋದಾ ಹೆಂಗೆ ಏನು ಅಂತ ಥಿಂಕ್ ಮಾಡ್ತಿದ್ದೀರಾ? ಎಸ್, ಆ ಥರ ಎಲ್ಲ ಏನು ಫೀಲ್ ಆಗಬೇಡಿ. ಯಾಕೆಂದರೆ ಇದನ್ನು ಹಚ್ಕೊಂಡು ನೀವು ಜಡೆ ಹಾಕೋಬೋದು, ಲೂಸ್ ಹೇರ್ ಬಿಟ್ಕೋಬೋದು. ಸ್ವಲ್ಪ ಒಣಗೋ ತನಕ ವೆಯ್ಟ್ ಮಾಡಬೇಕು, ಲೂಸ್ ಹೇರ್ ಬಿಟ್ಕೋಬೋದು, ಜಡೆ ಹಾಕೋಬೋದು. ಆ್ಯಂಡ್ ಇತ್ತೀಚೆಗೆ ತುಂಬಾ ಹುಡುಗಿರ್ಗೆ ಆಸೆ ಇರುತ್ತೆ ನಮ್ಮ ಹೇರ್ ಸ್ಟ್ರೈಟನಿಂಗ್ ಇರಬೇಕು ಅಂತ. ಸ್ಟ್ರೈಟನಿಂಗ್ ಇರಬೇಕು ಅಂತ ನೀವೆಲ್ಲ ಮನೇಲಿ ಹೇರ್ ಸ್ಟ್ರೈಟನಿಂಗ್ ಮಿಷಿನ್ ತಂದಿಟ್ಕೊಂಡಿರ್ತೀರಲ್ಲ, ಎಸ್ ನಾನು ತಂದಿಟ್ಕೊಂಡಿದ್ದೀನಿ, ನಮ್ಮ ಮನೇಲೂ ಇದೆ. ನಾನು ಪಿ ಯು ಸಿ ಟೈಮಲ್ಲೇ ನಾನು ತಂದಿಟ್ಕೊಂಡಿದ್ದೆ. ಸೊ ಏನು ಮಾಡಬೇಕು ಅಂದರೆ ನೀವು ಅದನ್ನು ಡೈರೆಕ್ಟಾಗಿ ನಿಮ್ಮ ಕೂದಲಿಗೆ ಸ್ಟ್ರೈಟನಿಂಗ್ ಸ್ಟ್ರೈಟನಿಂಗ್ ಮಾಡಿಕೊಂಡ್ರೆ ನಿಮ್ಮ ಕೂದಲು ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ನೀವೇನು ಮಾಡಿ ಅಂದರೆ ಅಲೋವೆರಾ ಜೆಲ್ನ ಈ ರೀತಿ ಫಸ್ಟ್ ಹಚ್ಕೊಳ್ಳಿ. ಅಲೋವೆರಾ ಜೆಲ್ನ ಫಸ್ಟ್ ಈ ರೀತಿ ಹಚ್ಕೊಂಡು ನೀವು ಸ್ಟ್ರೈಟನಿಂಗ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ಥರ ಏನು ಡ್ಯಾಮೇಜ್ ಆಗಲ್ಲ ಅಂತ ಹೇಳ್ತೀನಿ. ಹೇರ್ ಪ್ರೊಟೆಕ್ಟ್ ಆಗಿ ಚೆನ್ನಾಗಿದು ವರ್ಕ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಫೇ ನಿಮ್ಮ ಹೇರಲ್ಲಿ ಏನಾದರೂ ಡ್ಯಾಂಡ್ರಫ್ ಇದ್ದರೆ, ಇನ್ಫೆಕ್ಷನ್ ಆಗಿದ್ದರೆ, ಕೂದಲು ಕೌಲು ಹೊಡೆದಿದ್ರೆ ನೈಸ್ ಆಗಬೇಕು ಅನ್ನೋರು ಕೂಡ ಇದನ್ನು ನೀವು ಯೂಸ್ ಮಾಡ್ಬೋದು. ಖಂಡಿತ ಇದರಿಂದ ನೀವು ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಕಂಡೇ ಕಾಣ್ತೀರ. ನೋಡಿ, ನನ್ನ ಕೂದಲಿಗೆ ಫುಲ್ಲು ಈಗ ನಾನು ಅಪ್ಲೈ ಮಾಡಿದ್ದೀನಿ. ಈ ರೀತಿ ಒಂದು ಸಲ ಬಾಚ್ಕೋತೀನಿ, ಸ್ವಲ್ಪ ಒಣಗಿಸ್ತೀನಿ. ಸ್ವಲ್ಪ ನಿಮಗೆ ಹಚ್ಚಿದ ತಕ್ಷಣ ಆಯ್ಲಿ ಆಯ್ಲಿ ಥರ ಫೀಲ್ ಆಗೇ ಆಗುತ್ತೆ, ಯಾರಿಗಾದರೂ ಹಾಗೇ ಆಗುತ್ತೆ. ಸೊ ಅದನ್ನು ಹೋಗಬೇಕು ಅಂದರೆ ನೀವು ಒಣಗೋ ತನಕ ವೆಯ್ಟ್ ಮಾಡಲೇಬೇಕು ಗೈಸ್. ನೋಡಿ, ನಾನು ನನ್ನ ಕೂದಲು ಫಿಸಿ ಫಿಸಿ ಆಗಿತ್ತು. ನನಗೆ ತುಂಬ ಸ್ಟ್ರೈಟ್ ಇರಬೇಕು ಅಂತ ನಂಗೆ ಸಖತ್ತಿಂದ ಇಷ್ಟ. ಅಂದರೆ ತುಂಬ ವರ್ಷದಿಂದ ನಂಗೆ ಸ್ಟ್ರೈಟ್ ಹೇರೇ ಇಷ್ಟ. ನಿಮಗೂ ಅದೇ ಥರ ಇಷ್ಟ ಇರುತ್ತೆ. ಆ್ಯಂಡ್ ಫಿಝಿ ಆಗಿರೋದು, ಡ್ಯಾಮೇಜ್ ಆಗಿರೋದೆಲ್ಲ ಹೋಗುತ್ತೆ. ಆ್ಯಂಡ್ ಕೂದಲು ಮತ್ತೆ ಬೆಳೆಯೋಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ನೀವು ನನ್ನ ಕೇಳ್ಬೋದು, ಮತ್ತು ನಿಮ್ಮ ಕೂದಲು ಯಾಕೆ ಬೆಳೆದಿಲ್ಲ ಅಂದರೆ, ಅಂದರೆ ನನ್ನ ಕೂದಲು ಉದ್ದ ಬೆಳೆಸೋದು ಇಷ್ಟ ಆಗಲ್ಲ. ಸೊ ನಾನು ಆಗಾಗ ಕಟ್ ಮಾಡ್ತಿರ್ತೀನಿ. ಸೊ ಹಾಗಾಗಿ ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಯಾವ ರೀತಿ ಸ್ಟ್ರೈಟನಿಂಗ್ ಮಾಡ್ಕೋತೀನಿ ಅಂತ ನೋಡಿ. ಈಗ ಆ ಕಡೆ ಈ ಕಡೆ ನನ್ನ ಮಿಷಿನ್ ಇಲ್ಲದೆ ಕೂಡ ಕೈಯಲ್ಲಿ ಕೂಡ ಸ್ಟ್ರೈಟನಿಂಗ್ ಮಾಡ್ಕೋತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಇದೇ ಥರ ನೀವು ಟ್ರೈ ಮಾಡಿ, ಓಕೆನಾ? ಖಂಡಿತ ನಿಮಗೂ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ಮಿಷಿನಲ್ಲಿ ನೀವು ಯಾವ ಥರ ಮಾಡ್ತೀರಾ, ಕೈಯಲ್ಲೂ ನೀವು ಅದೇ ಥರ ಮಾಡಿ. ನಾನು ಮಾಡ್ತಿದ್ದೀನಲ್ಲ ಈ ಥರ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಇದನ್ನು ನೀವು ಟ್ರೈ ಮಾಡಿ ಮನೇಲಿ ನನಗೆ ಆನ್ಸರ್ ತಿಳಿಸ್ಲೇಬೇಕು. ಓಕೆ ಓಕೆನಾ ಫ್ರೆಂಡ್ಸ್? ಇತ್ತೀಚೆಗೆ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ. ಮತ್ತು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ನಾನು ಅದೇ ಥರ ವೀಡಿಯೋ ಮಾಡೋಕ್ಕೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿದ್ರೆ ಯಾವ ರೀತಿ ನಾನು ಕೈಯಲ್ಲೇ ಸ್ಟ್ರೈಟನಿಂಗ್ ಮಿಷಿನ್ ಯೂಸ್ ಮಾಡಿದೆ, ಯಾವ ರೀತಿ ನನ್ನ ಕೂದಲು ಸ್ಟ್ರೈಟನಿಂಗ್ ಮಾಡ್ಕೊಂಡೆ ಅಂತ. ಇಷ್ಟ ಆಗಿದೆಯಾ? ಲೈಕ್ ಮಾಡೋದು ಮಾತ್ರ ಮರೀಲೇಬೇಡಿ, ಓಕೆನಾ? Bye, thank you so much, love you all.